ತಾತ.
ಕಾರುಣ್ಯ, ಬಮ್ಮ.
ಇದೇನು ತಾತ ಇಷ್ಟೊಂದು ದುಡ್ಡು?
ನಮ್ಮ ಕೋರ್ಟು ಕೇಸು ಅಂತಂದರೆ ಎಷ್ಟೆಲ್ಲ ಖರ್ಚಾಗ್ತದೆ. ನೀನು ಹೋಗಿ ಬರೋ ಖರ್ಚು, ಆ ಪೇಪರ್ ಬೇಕು, ಈ ಪೇಪರ್ ಬೇಕು ಅಂತ. ಇಂದಮ್ಮ, ತಗಮ್ಮ, ಖರ್ಚುಗ ನೀನು ದುಡ್ಡಿಕ್ಕಮ್ಮ. ಯಾಕಮ್ಮ ನೆಗಿತಾ ಇದೆಯಾ?
ಅಲ್ಲ ತಾತ, ಮೊಮ್ಮಗಳು ಅನ್ಕೊಂಡಿದ್ದೀರಾ ಅಥವಾ ಬೇರೆ ಇನ್ಯಾರು ಅನ್ಕೊಂಡಿದ್ದೀರಾ ನನ್ನನ್ನು? ಹಾಂ.
ಹಂಗಂತಲ್ಲಮ್ಮ, ಎಷ್ಟೋ ಖರ್ಚುಗಳಿರ್ತವೆ. ಇಂದಮ್ಮ, ನೀನು ಬೇಡ ಅಂದಿರ, ಇಂದಮ್ಮ.
ಖಂಡಿತ ನನಗೆ ಬೇಡವೇ ಬೇಡ. ನಾನು ಈ ಕೇಸ್ ಗೆಲ್ಲಬೇಕು ಅನ್ನೋ ಒಂದು ಛಲದಿಂದ ಇದ್ದೀನಿ ಹೊರತು ದುಡ್ಡು ಬರುತ್ತೆ ಅನ್ನೋ ಈ ಆಸೆಯಿಂದ ಇಲ್ಲ. ನನಗಂತೂ ಖಂಡಿತ ಬೇಡವೇ ಬೇಡ ತಾತ, ನನಗೆ ದುಡ್ಡು ಬೇಡವೇ ಬೇಡ.
ಇಲ್ಲ ತಗಮ್ಮ, ಸರೋಜಮ್ಮನು ಯಾಕೋ ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ಟವಳೆ. ಆದಷ್ಟು ಬೇಗ ಹಂಗೆ ಬಿಡ್ಸ್ಕೊಂಬಮ್ಮ.
ತಾತ, ಎವಿಡೆನ್ಸು ಸ್ಟ್ರಾಂಗ್ ಇಲ್ಲ ಆಯಿತಾ? ನಾನು ಒಂದು ಕೇಸ್ ನಡೆಯೋವರೆಗೂ ಸುಮ್ಮನೆ ಇರ್ತೀನಿ, ನೆಕ್ಸ್ಟ್ ಕೇಸ್ಗೆ ಬೇಲ್ ಹಾಕ್ತೀನಿ ಆಯಿತಾ? ನಾನು ಕರ್ಕೊಂಬರ್ತೀನಿ. ಒಂದು 3-4 ತಿಂಗಳು ಟೈಮ್ ಬೇಕೇ ಬೇಕು ನನಗೆ.
ಅಷ್ಟೊಂದು ದಿನ ಬೇಕೇನಮ್ಮ?
ಸಿಂಚು ಚಿಕ್ಕಮ್ಮ ಎವಿಡೆನ್ಸ್ ಇನ್ನೂ ತರ್ತೀನಿ ಅಂತ ಹೇಳೋರಂತೆ ಸಾಕ್ಷಿ. ಅದಕ್ಕೆ ಒಂದು ಸ್ವಲ್ಪ ದಿವಸ ಟೈಮ್ ಬೇಕೇ ಬೇಕು. ಜಡ್ಜ್ ಹೇಳಿದ್ರು, ಎವಿಡೆನ್ಸ್ ಏನು ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲಮ್ಮ, ಈ ಕೇಸ್ ಬಿಟ್ಟು ನೆಕ್ಸ್ಟ್ ಕೇಸ್ಗೆ ನೀನು ಬೇಲ್ಗೆ ಅಪ್ಲೈ ಮಾಡು ಅಂತ.
ಓ ಹೌದಾ, ಸರಿನಮ್ಮ, ಆಗ್ಬೋದು. ಹೋದಾಗೆಲ್ಲ ಹಂಗೆ ಸರೋಜಮ್ಮನ ಮಾತಾಡ್ಸ್ಕೊಂಬಮ್ಮ.
ಹ್ಞೂ ತಾತ, ಹೋದಾಗೆಲ್ಲ ಮಾತಾಡ್ಸ್ಕೊಂಬರ್ತೀನಿ ನಾನು. ನೀವೇನು ಭಯ ಪಡ್ಬೇಡ್ರಿ, ಒಂದು ಕೇಸು ಎರಡನೇ ಕೇಸ್ಗೆಲ್ಲ ಕ್ಲಿಯರ್ ಆಗೋಗುತ್ತೆ.
ಇಲ್ಲಮ್ಮ, ನನ್ಗೆ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ. ನೀನು ಈ ದುಡ್ಡು ತಗೊಬೇಕು, ನೀನು ತಗೊಮ್ಮ ಈ ದುಡ್ಡು.
ಇಲ್ಲ ತಾತ, ನಾನು ತಗೊಳ್ಳಲ್ಲ ದುಡ್ಡು, ನನಗೆ ಬೇಡ. ನಾನು ಸರೋಜಮ್ಮನ ಮನೆ ಕರ್ಕೊಂಬಂದ್ಮೇಲೆ ನೀವು ಪ್ರೀತಿಯಿಂದ ಏನು ಕೊಟ್ಟರು ತಗೊತೀನಿ ಆಯಿತಾ? ಒಂದು ಸೀರೆ ಕೊಡಿ ನನಗೆ ನಿಮ್ಮ ಕಡೆಯಿಂದ.
ಅಯ್ಯೋ ಸೀರೆ ಏನಮ್ಮ, ಬಂಗಾರನೇ ತಗೊತೀನಿ ಬಿಡಮ್ಮ. ನನ್ನ ಮಗು ನೀನು ಅಷ್ಟೆಲ್ಲ ಕಷ್ಟಪಡ್ತಾ ಇದೀಯಾ, ಅಷ್ಟು ಮಾಡಿದ್ರೆ ಆಯ್ತದಾ?
ಸರಿ ತಾತ, ನಾನು ಹೊರಡಬೇಕು. ನಾನು ಅಲ್ಲಿ ಹೋಗಿ ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕು, ನಾನು ಹೊರಡ್ತೀನಿ.
ಓ ಸರಿನಮ್ಮ, ಆಯಿತು. ಪೆಟ್ರೋಲ್ ಖರ್ಚಿಗಾದರೂ ತಗೊಮ್ಮ ನೀನು.
ಬೇಡ ಅಂತ ಹೇಳಿದ್ನಲ್ಲ, ನಾನು ಕರ್ಕೊಂಬಂದ್ಮೇಲೆ ಪ್ರೀತಿಯಿಂದ ನೀವೇನು ಕೊಟ್ಟರು ನಾನು ಇಸ್ಕೊತೀನಿ ಆಯಿತಾ? ಫಸ್ಟು ಕೇಸ್ ಕ್ಲಿಯರ್ ಆಗಲಿ.
ಸರಿನಮ್ಮ, ನಾನಿಷ್ಟು ಬಲವಂತ ಮಾಡಿದ್ರು ನೀನು ದುಡ್ಡು ಬೇಡ ಅಂತ ಇದೆಯಾ?
ನನಗೇನು ಬೇಡ ತಾತ.
ಒಳ್ಳೆ ಹುಡುಗಿ, ಹೇಳೋದು ಮಾತು ಕೇಳಲ್ಲ. ಹೇಳಪ್ಪ ಶಂಕರ, ಏನು ಮಾಡ್ತಾ ಇದೀಯಪ್ಪ?
ಹಾಂ, ನಾನು ಟೇಷನಲ್ಲಿ ಇದ್ದೀನಣ್ಣ.
ಓ, ಟಿಫನ್ ತಿಂದೇನಪ್ಪ?
ಹ್ಞೂ ತಿಂದೆ, ಉಮಾ ಅವ್ರಿಗೂ ಕೊಟ್ಟರು, ತಿಂದೆ ನಾನು.
ಹುಡುಗಿ ನೋಡ್ಕೊಂಬಂದಿದ್ದೀನಪ್ಪ, ಹುಡುಗಿ ಒಳ್ಳೆ ಚೆನ್ನಾಗದೆ. ಇನ್ನೇನು, ನೀನು ಒಂದ್ಸರಿ ಬಂದ್ಬಿಟ್ಟ ನೋಡ್ಕೊಂಬಂದ್ಬಿಟ್ಟ ಆಮೇಲೆ ಮಾತುಕತೆ ಕೂತ್ಕೊಂಬಿಡೋಣ.
ಅದೇ ವಿಷಯ ಮಾತಾಡೋಕ್ಕೆ ಅಣ್ಣ ನಿಮಗೆ ಫೋನ್ ಮಾಡಿದ್ದು ನಾನು.
ಏನಪ್ಪ?
ಆ ಹುಡುಗಿಗೆ ನೀವು ಫೋನ್ ನಂಬರ್ ಕೊಟ್ಟಿದ್ದಂತೆ?
ಹ್ಞೂ, ಅವ್ರ ಅಮ್ಮನ ಕೇಳಿದ್ಲು, ಏನೋ ಫೋಟೋ ನೋಡಬೇಕು ಅಂತ.
ಹ್ಞೂ, ಫೋನ್ ಮಾಡಿದ್ಲ ಹುಡುಗಿ.
ಏನು ಹೇಳಿದ್ಲು?
ಅದೇ ಅಣ್ಣ, ಆ ಹುಡುಗಿ ಏನೋ ಯಾರನ್ನೋ ಬೇರೆಯವ್ರನ್ನ ಲವ್ ಮಾಡ್ತಾವಳಂತೆ.
ಏನು ಹೇಳ್ತಾ ಇದೆಯಪ್ಪ ಆದಿಶಂಕರ?
ಹ್ಞೂನಣ್ಣ, ನಾನು ಬೇರೆಯವ್ರನ್ನ ಲವ್ ಮಾಡ್ತಾ ಇದ್ದೀನಿ, ನಾನು ನಿಮಗೆ ಮುಂಚೆನೇ ಹೇಳ್ಬೇಕಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ಲು. ಇನ್ನು ಅಷ್ಟು ಹೇಳಿದ್ಮೇಲೆ ಇನ್ನು ಮುಂದೆ ಮಾತಾಡೋದು ಏನೈತಣ್ಣ?
ಏನದಪ್ಪ? ಏನಿಲ್ಲ, ಮುಂಚೆನೇ ಹೇಳಿದ್ದು ಒಳ್ಳೇದೇ ಆಯಿತು ಬಿಡಪ್ಪ ಆದಿಶಂಕರ. ಹ್ಞೂ, ಆಮೇಲೆ ನೀನೇನು ಹೇಳ್ದೆ?
ನಾನು ಏನೂ ಹೇಳಿಲ್ಲಣ್ಣ. ಆ ಹುಡುಗಿ ಏನು ಹೇಳಿದ್ಲಂದರೆ, ನಾನು ಒಬ್ಬ ಹುಡುಗನ ಲವ್ ಮಾಡ್ತಾ ಇದ್ದೀನಿ, ನಾನು ಆ ಹುಡುಗನ ಮದುವೆ ಆಗ್ಬೇಕಂತ ಆಸೆ ಇಟ್ಕೊಂಡಿದ್ದೀನಿ, ಹಂಗೆ ನಿಮ್ಮ ತಾತ ಬಂದಿದ್ರು ನೋಡ್ಕೊಂಡು ಹೋಗೋಕ್ಕೆ, ದಯವಿಟ್ಟು ನೀವು ಇನ್ನೂ 2 ದಿವಸ ಮದುವೆ ಆಗಲ್ಲ ಅಂತವನೇ ನಮ್ಮ ಹುಡುಗನು ಅಂತ ನೀನು ಹೇಳ್ಬೇಕಂತೆ. ಅವ್ರು ಏನನ್ನ ಕೇಳಿದ್ರೆ, ಇಲ್ಲ ನಿಮ್ಮ ಹುಡುಗಿ ಹಿಂಗೆ ಫೋನ್ ಮಾಡಿ ಹೇಳಿದ್ಲು ಅಂತ ಹೇಳ್ಬಾರ್ದಂತೆ. ಹಂಗೆ ಹೇಳ್ತಾವಳಣ್ಣ ಹುಡುಗಿ.
ಇಲ್ಲ, ಆ ಹುಡುಗಿ ತಪ್ಪುನ ಆ ಹುಡುಗಿ ಹೇಳ್ತಾಳೇನಪ್ಪ, ನಾವು ನಮ್ಮ ಮೇಲೆ ಹಾಕ್ಕೊಬೇಕಷ್ಟೇ. ಇನ್ನು ನಮ್ಮ ಹುಡುಗನ್ಗೆ ಇನ್ನೂ ಹೇಳ್ತೀನಿ ಮದುವೆ ಆಗಕ್ಕೆ ಇಷ್ಟ ಇಲ್ಲಂತೆ ಅಂತ ಇನ್ನು ನಾವು ಹೇಳಬೇಕು. ಅವ್ರು ಏನನ ಇಷ್ಟ ಇಲ್ದಿದ್ಮೇಲೆ ಏನಕ್ಕೆ ಬಂದರು ಅವರು ನಮ್ಮನೆ ಬಾಗಿಲ್ಕ ಅಂತ ಇನ್ನು ಅವ್ರು ಬೈಕೊಬೇಕು ನಮ್ಮನ್ನು. ಎಂತ ಪಜಿತಿ ನೋಡ್ದೇನಪ್ಪ ರಾಜಶಂಕರ?
ಹ್ಞೂ ಅಣ್ಣ, ನೋಡೋಣ.
ನಾ ಆಯಮ್ಮನ ಬೈಕೊಬೇಕು, ಅಷ್ಟು ಮಾತ್ರಕ್ಕೆ ಏನಕ್ಕೆ ಬಂದಿದ್ದು ನಮ್ಮ ಮನೆಗೆ ಅಂತ.
ಎಂತ ಪಜಿತಿ ನೋಡೋಣ. ಆ ಹುಡುಗಿ ಹಂಗೆ ಹೇಳ್ತಾಳೆ, ನೀವು ನಾನು ಫೋನ್ ಮಾಡಿದ್ದೇನು ಹೇಳ್ಬೇಡ್ರಿ, ನಮ್ಮ ಅಮ್ಮನ ಗೊತ್ತಾದ್ರೆ ಬೈತಾಳೆ, ನೀವು ಹಿಂಗೆ ಹೇಳ್ರಿ, ಇನ್ನೂ 2 ದಿವಸ ನಮ್ಮ ಹುಡುಗನ ಮದುವೆ ಆಗಲ್ಲಂತೆ ಅಂತ ಅಂತ. ಹಾಂ, ಏನಣ್ಣ ಮಾಡೋದು?
ಏನು ಮಾಡಬೇಕೋ ಏನೋ ಹೋಗಪ್ಪ, ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ. ಅದೇನೋ ಇವಾಗಿನ ಕಾಲದಾಗ ಹೆಣ್ಣುಗಳು ನೋಡೋಕ್ಕೆ ದಿಕ್ಲಾಗ್ತದೆ, ಎಲ್ಲ ಇವೆ ಮುಳುಗಿ ತೇಲ್ತಾವಪ್ಪ. ಹ್ಞೂ, ಆ ಫೇಸ್ಬುಕ್ಕುಗಳಂತೆ, ವಾಟ್ಸಪ್ಪುಗಳಂತೆ, ಅದೇನೋ ಇವಾಗ ಈ ಡ್ಯಾನ್ಸಿಗೆ ಮಾಡ್ತಾರಲ್ಲ, ಅದೇನೋ ಗ್ರಾಮ ಏನೋ ಅದ್ಯಾವುದೋ ಒಂದು ಗ್ರಾಮ ಅದೇ ನೋಡಪ್ಪ ಫೋನಾಗ.
<laughs> ಗ್ರಾಮ ಅಲ್ಲ ಅಣ್ಣ, ಅದು ಇನ್ಸ್ಟಾಗ್ರಾಮ್.
ಹ್ಞೂ, ಅದೇ ಗ್ರಾಮನೇ. ಹ್ಞೂ, ಅದ್ರಾಗ ಇವೆಲ್ಲ ಏನು ಮುಳುಗಿ ತೇಳ್ತಾವ ಹೋಗಪ್ಪ, ಯಾರು ನಂಬೋದ ಯಾರನ್ನ ಬಿಡೋದ. ಮೊದ್ಲು ಕಾಲದಾಗ ಎಲ್ಲನೂ ನನ್ನ ಮಗಳ್ಗೆ ಒಂದೊಳ್ಳೆ ಗಂಡು ಸಿಕ್ಕಿದ್ರೆ ಸಾಕಪ್ಪ ಅಂತ ಇದ್ರು. ಇವಾಗ ನನ್ನ ಮಗನ್ಗೆ ಒಂದೊಳ್ಳೆ ಹೆಂಡ್ತಿ ಸಿಕ್ಕಿದ್ರೆ ಸಾಕಪ್ಪ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟದೆ. ಯಾರನ್ನೂ ನಂಬಕ್ಕಾಗ್ತಾ ಇಲ್ಲಪ್ಪ. ಈ ಹಾಳಾದ ಫೋನ್ಗಳು ಕೈಗಳಾಗಿ ಇಕ್ಕೊಂಬಿಟ್ಟು ಯಾರು ಯಾರ ಜೊತೆಗೆ ಮಾತಾಡ್ತಾವ್ರೆ, ಏನು ಮಾತಾಡ್ತಾವ್ರೆ, ಏನು ವ್ಯವಹಾರ ಅವೇ ತಿಳಿದು ಹೋಗಪ್ಪ ಶಂಕರ. ತಲೆ ಕೆಟ್ಟೋಗೈತೆ ನಂಗಂತೂ. ಹುಡುಗಿಯರ ಪರವಾಗಿಲ್ಲಪ್ಪ, ಚೆನ್ನಾಗಿತ್ತಪ್ಪ. ನಾನೇ ನಾವು ಇರಲಿ ಅಂತ ಅನ್ಕೊಂಬಂದಿದ್ನೆ, ಇದು ನೋಡಿದ್ರೆ ಹಿಂಗಾಯ್ತಲ್ಲ.
ಬಿಟ್ಬಿಡೋಣ, ಬಿಟ್ಬಿಡು ಬಿಟ್ಬಿಡು. ಅವ್ರು ಮುಂಚೆನೇ ಹೇಳಿದ್ದು ಒಳ್ಳೇದಾಯ್ತು. ಮುಂದೆ ತೊಂದರೆ ಗಿಂದ್ರೆ ಆಗಿದ್ರೆ ಯಾಕೆ ಬೇಕು? ಯಾರನ್ನೋ ಇಷ್ಟಪಡ್ತಾವಳಂತೆ, ಅವ್ರ ಪಾಡು ಅವ್ರು ಏನಾದರೂ ಮಾಡ್ಕೊಳ್ಳಿ, ಆಯ್ತಾ? ನೀನು ಯಾವ ಹೆಣ್ಣು ನೋಡಿ ತಾಳಿ ಕಟ್ಟು ಅಂತ ಹೇಳ್ತೀಯೋ ಅದು ಹೆಣ್ಣಕ್ಕೆ ನಾನು ತಾಳಿ ಕಟ್ತೀನಿ. ಯಾವುದಾದ್ರೂ ಬೇರೆ ನೋಡಿದ್ರೆ ಆಯ್ತು ಬಿಡೋಣ.
ಅಷ್ಟೇ ಅಂತೀಯಾ?
ಅಷ್ಟೇ ಅಷ್ಟೇ. ಸರಿ, ನಾನು ಡ್ಯೂಟಿ ಒಳಗಿದ್ದೀನಿ.
ಹ್ಞೂ ಸರಪ್ಪ, ಆಯಿತು. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಹುಡುಗಿ ಚೆನ್ನಾಗಿತ್ತು, ನನ್ನ ಮನ್ಸಿಗೂ ಒಪ್ಪಿಗೆ ಆಗಿತ್ತು. ಹಾಂ, ಏನಿದು ಹಿಂಗಾಗೋಗ್ಬಿಡ್ತಲ್ಲ. ಹ್ಞೂ, ಋಣಾನು ಬಂದ ಪಶುಪತ್ನಿ ಸುತಾಲಯ, ಎಲ್ಲಿ ಋಣ ಆಯಿತು ಅಲ್ಲೇ ಆಗೋದು. ಸುಮ್ಮನೆ ನಾವು ಒದ್ದಾಡಿದ್ರೆ ಏನೂ ಆಗಲ್ಲ. ನಾಗಪ್ಪ, ನೀನೇ ನನ್ನ ಮೊಮ್ಮಗನ್ಕೊಂದೇನೋ ತೋರಿಸ್ಬೇಕಪ್ಪ, ದಾರಿ ತೋರಿಸ್ಬೇಕು ತಂದೆ ನಮ್ಮಪ್ಪ ನಾಗಪ್ಪ. ಹ್ಞೂ, ದೇವಸ್ಥಾನಕ್ಕೆ ನಂಗೆ ಹೋಗ್ಬಿಟ್ಟು ಬರೋಣ ತಡಿ. ಯಾಕೋ ಈ ಮಾತು ಕೇಳಿ ಮನ್ಸಿಗೆ ಬೇಜಾರಾಗ್ಬಿಡ್ತು ನಂಗೆ.
ಮಾವ.
ಏನಮ್ಮ ಸಾವಿತ್ರಮ್ಮ?
ಮಾವ, ಹುಡುಗಿ ನೋಡ್ಕೊಂಬಂದ್ರಲ್ಲ, ಏನಾಯ್ತು ಮಾವ?
ಏನೋ ಆ ಹುಡುಗಿ ಯಾರನ್ನ ಬೇರೆಯವ್ರನ್ನ ಪ್ರೀತಿ ಮಾಡ್ತಾವಳಂತೆ, ಅದಕ್ಕೆ ನಂಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಆಶಂಕರ್ಗೆ ಫೋನ್ ಮಾಡಿ ಹೇಳ್ಬಿಟ್ಲಂತಮ್ಮ. ಅದೇ ಆಶಂಕರ್ನು ಫೋನ್ ಮಾಡಿದ್ನು, ಹಿಂಗಂತೆ ಅಣ್ಣ ಅಂತ. ಅದಕ್ಕೆ ಇನ್ಯಾಕಮ್ಮ ಒಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದಾಗ ನಾವ್ಯಾಕೆ ಅವ್ರ ಮಧ್ಯೆ ಹೋಗ್ಬೇಕು, ಸುಮ್ಮನೆ ಯಾಕೆ ಅವ್ರಿಗೆ ತೊಂದರೆ ಕೊಡಬೇಕು?
ಆಶಿಕರ್ ನಂಬರು ಅಣ್ಣ?
ನಿನ್ನೆ ಆಶಂಕರನ ಫೋಟೋ ನೋಡಬೇಕು ಅಂತ ಅಂದ್ಬಿಟ್ಟು ಅವ್ರ ಅಮ್ಮನ ಫೋನ್ ನಂಬರ್ ಇಸ್ಕೊಂಡ್ಲು. ಫೋನ್ ನಂಬರ್ ಇಸ್ಕೊಂಡೋಗಿ ಆ ಹುಡ್ಗಿಗೆ ಕೊಟ್ಲೆ ಏನೋ, ಆ ಹುಡುಗಿ ಫೋನ್ ಮಾಡಿ ಇವಾಗ ಹೇಳಿದ್ಲಂತೆ.
ಮುಂಚೆನೇ ಹೇಳಿದ್ದು ಒಳ್ಳೇದಾಯ್ತು ಮವ, ಇಲ್ಲ ಅಂತಂದಿದ್ರೆ ತೊಂದರೆ ಆಗೋದು.
ಹ್ಞೂ.
ಮವ, ನಮ್ಮ ಅಮ್ಮನ ಹೇಳಿದ ಹುಡುಗಿನ ಒಂದ್ಸರಿ ನೋಡ್ಕೊಂಬರ್ರಿ ಮವ.
ಅದೇ ಹೋಗೋಣ ಅಂತಿದ್ದೀನಮ್ಮ. ಈಕಿತ ಒಬ್ಬನೇ ಹೊರಟು ಬಿಡೋಣ, ಈರಮ್ಮನ ಕರ್ಕೊಂಡು ಹೋಗೋಣ ಅಂತ ಅನ್ಕೊತಾ ಇದ್ದೀನಿ. ಬಡವ್ರ ಮನೆ ಹುಡುಗಿ ಆದರೂ ಪರವಾಗಿಲ್ಲಮ್ಮ, ಅವನ್ಗ ಮನೆಗೆ ಬಿಸಿ ಬಿಸಿ ಅಡುಗೆ ಮಾಡಿಕೊಂಡು ಗಂಡ ಹೆಂಡ್ತಿ ಇಬ್ಬರು ಅನ್ಯೋನ್ಯವಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕಮ್ಮ. ಬಡವ್ರ ಮನೆ ಹುಡುಗಿ ಆದರೂ ಪರವಾಗಿಲ್ಲ.
ನಮ್ಮ ಅಮ್ಮನ ಹೇಳಿದ ಹುಡುಗಿನ ಒಂದ್ಸರಿ ನೋಡ್ಕೊಂಬಂದ್ಬಿಟ್ರಿ ಮವ.
ಅದೇ ಓದ್ತೀನಿ, ತೋಟದ ಹತ್ರ ಹೋಗಿ ಎಲ್ಲ ಓಡಾಡ್ಕೊಂಡು ಈರಮ್ಮಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಯಾಕೋ ದೇವಸ್ಥಾನಕ್ಕೆ ಹೋಗ್ಬೇಕು ಅನಿಸ್ತದೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಓದ್ತೀನಿ.
ಹ್ಞೂ, ಹೆಂಗೋ ಮುಂಚೆನೇ ಹೇಳಿದ್ದು ಮೇಲಾಯ್ತು.
ಹೌದಲ್ಲಮ್ಮ, ಮುಂಚೆನೇ ಹೇಳಿದ್ದು ಮೇಲಾಯಿತು, ಸುಮ್ಮನೆ ಇಲ್ದಿದ್ದು ಪಜ್ಜಿತಿ. ಹ್ಞೂ ಸರಮ್ಮ, ನಾನು ಓದ್ ಬರ್ತೀನಿ.
ಹ್ಞೂ ಸರಿ ಮವ. ಅದೇ ಇವಾಗ ಕಾರುಣ್ಯ ಸಿಕ್ಕಿದ್ಲು, ಬಿರಿ ನಾನು ಆತಿಥ್ಯ ಅತ್ತೆ ಬಿಡ್ಸ್ಕೊಂಬರ್ತೀನಿ ಸರೋಜಕ್ಕನ ಅಂತ ಹೇಳಿದ್ಲು.
ಹ್ಞೂ, ಅದೆಲ್ಲ ಕಾರುನೇ ನೋಡ್ಕೊಂತೇಳಿ ಹೇಳಮ್ಮ, ಏನು ತೊಂದರೆ ಇಲ್ಲ. ಅವಾಗ ಹೋಗಿ ಸರೋಜಮ್ಮನ ಮಾತಾಡ್ಸ್ಕೊಂಬರ್ಬೇಕು, ಕಾರುನೇ ನೋಡ್ಕೊಂತಾಳೆ ಬಿಡು.
ಹ್ಞೂ ಸರಿ ಮಾವ, ದೇವಸ್ಥಾನಕ್ಕೆ ಹೋಗಿ ಬಾಗ್ರಿ. ಲಾಲಿ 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 ಲಾಲಿ. ಏನದು ಹ್ಞೂ ಹ್ಞೂ ಅಂತ ಇರೋದು? ಅಯ್, ನನ್ನಿಬ್ಬರದು ಒಂದೇ ಶರ್ಟೆ ನೋಡು. ನೀನು ಅಂತ ಶರ್ಟ್ ಹಾಕೊಂಡಿದ್ದೀನಿ, ನಾನು ಅಂತ ಶರ್ಟ್ ಹಾಕೊಂಡಿದ್ದೀನಿ. ಜಾಣ ನೀನು. ಅಳ್ಬಾರ್ದು ಮಾ, ಅಳ್ತಾ ಇರೋದು ನೀನು, ಅಕ್ಕ ಅಳ್ತಾ ಇರೋದು ಮುದ್ದು ಕಂದ. ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ಕೀರ್ತಿ ಕೀರ್ತಿ, ಹೇಳ್ ರಾಮು, ಇವ್ನು ಯಾಕೋ ಅಳ್ತಾವನೆ ಬಾಯಲ್ಲಿ? ಆ ಬಂದೆ ಬಂದೆ. ಏಯ್ ತಳ್ಳೆ, ಯಾಕೋ ಅಳ್ತಾ ಇರೋದು? ಅಲ್ಲೋಡು ಅಲ್ಲೋಡು, ಅಮ್ಮ ಬಂದ್ಲು ಅಮ್ಮ ಬಂದ್ಲು ಅಮ್ಮ ಬಂದ್ಲು. ರಾಗ ಹೇಳ್ತಾನೆ ರಾಗ. ಸುಬ್ಬ ಏನು ಸುಬ್ಬ, ತೀಟ ಸುಬ್ಬ. ರಾಮು ಎತ್ಕೊಂಡಿರು ರಾಮು, ನಂಗೊಂದ್ ಸ್ವಲ್ಪ ಕೆಲಸ ಇದೆ. ನೀನು ಆರಾಮಾಗಿರು ಕಿತ್ತಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಏ ನಂಗೆ ಇಷ್ಟ ಇಲ್ಲ ನಿನ್ನ ಹತ್ರ ಕೆಲಸ ಮಾಡ್ಸೋದು, ನಾನೇ ಕೆಲಸ ಮಾಡ್ಬೇಕು. ಯಾಕೋ ಅಳ್ತಾ ಇರೋದು ನೀನು? ಸುಮ್ಮನೆ ಇರೋಕ್ಕಾಗಲ್ಲೇನಾ? ಸುಮ್ಮನೆ ಇರೋ ತೀಟ ಸುಬ್ಬ. ಚೆನ್ನಾಗಿ ರಾಗ ಹೇಳ್ತಾನೆ. ಹ್ಞೂ, ಅಮ್ಮನ ಕಡಿಮೆ ಆದ್ರೆ ತಾನೇ ಮಗನೂ ಕಡಿಮೆ ಆಗೋದು. ಅಬ್ಬಾಬಾಬಾ, ನಿಮ್ಮ ಅಮ್ಮನ್ ಮಾತಾಡ್ತಾ ಇದ್ಲಪ್ಪ, ಉಳ್ಳಿ ಕಾಲು ಉಳ್ದಂಗೆ ಪಟ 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 ಅಂತ. ಇವಾಗ ನೀನು ಹಂಗೇನಾ? ಹಾ, ನೀನು ಹಂಗೇನೇನಾ ಚಿನ್ನುವ? ಚಿಲ್ಡ್ರನ್ಸ್ ಇದ್ದಾಗ ಎಷ್ಟೊಂದು ಚೆನ್ನಾಗಿತ್ತಲ್ವ ರಾಮು ಲೈಫ್ ಎಲ್ಲನೂ? ಹೌದಲ್ಲ, ನಮ್ಮ ಸರ್ ಹೇಳ್ತಾ ಇದ್ರು student life is golden life ಅಂತ. ಹಾಗೆ ಆಯಿತು. ಇವಾಗ ದೊಡ್ಡವರಾದ್ಮೇಲೆ ಏನೋ ಜವಾಬ್ದಾರಿಗಳು ತುಂಬ, ಏನೂ ಮಾಡೋಕ್ಕಾಗಲ್ಲ ಕೀರ್ತಿ. ಅದೇ ಅದೇ, ಇವನು ನಿದ್ದೆ ಮಾಡಿಸ್ಬಿಟ್ ಬಾ, ನಾನು ಕೆಲಸ ಮಾಡ್ತಾ ಇರ್ತೀನಿ. ಇನ್ನೊಂದು 5 ನಿಮಿಷ ಗೀಸರ್ ಆನ್ ಮಾಡಿದ್ದೀನಿ, ಸ್ನಾನ ಮಾಡಿಸ್ಬಿಡೋಣ, ಆಮೇಲೆ ಮಲಗಿಸ್ಬಿಟ್ಟು ಇಬ್ರು ಕೆಲಸ ಮಾಡ್ಕೊಳ್ಳೋಣ. ಹ್ಞೂ ಹೌದಾ, ಗೀಸರ್ ಆನ್ ಮಾಡಿದ್ಯಾ? ಹ್ಞೂ ಗೀಸರ್ ಆನ್ ಮಾಡಿದ್ದೀನಿ, ಇವ್ನಿಗೆ ಸ್ನಾನ ಮಾಡಿಸ್ಬಿಟ್ರೆ ನಿದ್ದೆ ಮಾಡ್ಬಿಡ್ತಾನೆ. ರಿಸಲ್ಟ್ ಯಾವಾಗ ಬರೋದು ರಾಮು? ಇನ್ನೂ 1.5 ಮಂತ್ ಆಗ್ಬೋದು ಕೀರ್ತಿ. ನಿಧಾನವಾಗಿ ಬರ್ಲಿ, ಏನು ತೊಂದರೆ ಇಲ್ಲ. ಅದೇ ನಾನು ಅದೇ ಅನ್ಕೊಂಡೆ, ನಿಧಾನವಾಗಿ ಬರ್ಲಿ ಅಂತ. ಊರಿಗೆ ಏನಾದ್ರು ಹೋಗ್ಬಿಟ್ಟು ಬರ್ಬೇಕಿತ್ತಾ? ಇಲ್ಲ ಇಲ್ಲ, ಅಮ್ಮ ಮಗನ ನೋಡ್ತಾ ಇದ್ರೆ ಯಾವ ಊರು ನೆನಪಾಗ್ತಾ ಇಲ್ಲ ನನಗೆ. <laughs> ಹೌದಾ, ನಿಜ ಹೇಳ್ತಾ ಇದೀಯಾ ರಾಮು? ಹಾ ನಿಜನೇ ಹೇಳ್ತಾ ಇದ್ದೀನಿ, ಅಮ್ಮ ಮಗನ ನೋಡ್ಕೊಳ್ಳೋದೇ ನಂಗೆ ದೊಡ್ಡ ಕೆಲಸ.
ಇವನು ಆವಾಗ ಆವಾಗ ಇಲಿ ಮರಿ ಥರ ಕಿಚ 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 ಅಂತ ಇರ್ತಾನೆ. <laughs> ಸರಿ, ನಾವು ಬಚ್ಚ ಮನೆಗೆ ಕರ್ಕೊಂಬಂದು ನೀರು ಇದನ್ನ ಸರಿ ಮಾಡ್ತಾ ಇರ್ತೀನಿ. ಹ್ಞೂ, ಸರಿ ನಡಿ. ಮುಂದುವರಿಯುವುದು.